Audio Jungle. Audio Jungle.
Sandur ಪಟ್ಟಣ ಕಾಂಗ್ರೆಸ್ ಹಿರಿಯ ಮುಖಂಡ ಹಾಗೂ ರಾಜವಂಶಸ್ಥರಾದ ವೆಂಕಟರಾವ್ ಘೋರ್ಪಡೆಯವರು ತಮ್ಮ ನಿವಾಸದಲ್ಲಿ ಕರೆದ ಮಾಧ್ಯಮ ಜೊತೆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಸಂಡೂರು ಕುಮಾರಸ್ವಾಮಿ ದೇವಸ್ಥಾನ ಟ್ರಸ್ಟ್ ಮತ್ತು ದೇವಸ್ಥಾನದ 500 ಎಕರೆ ಭೂಮಿಯ ಹದ್ದುಬಸ್ತು ವಿಚಾರವಾಗಿ ನಾಲ್ಕು ಜನ ಘೋರ್ಪಡೆ ರಾಜವಂಶಸ್ಥರು ಹಾಗೂ ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರರು ಒಳಗೊಂಡಂತೆ ಟ್ರಸ್ಟ್ ನಿರ್ಮಾಣವಾಗಬೇಕು, ಆದಷ್ಟು ತ್ವರಿತಗತಿಯಲ್ಲಿ ಈ ಕಾರ್ಯ ಪೂರ್ಣಗೊಳ್ಳಬೇಕಾಗಿದೆ ಎಂದು ತಿಳಿಸಿದರು. ಈ ವಿಚಾರದಲ್ಲಿ ಸ್ಥಳೀಯ ಶಾಸಕರಾದ ಇ ತುಕಾರಾಂ ಅವರು ಮೌನವಾಗಿರುವುದೇಕೆ ಎಂದು ಆರೋಪಿಸಿದರು. ಜೂನ್ 7ನೇ ತಾರೀಕು ನಂತರ ಟ್ರಸ್ಟ್ ನಿರ್ಮಾಣ ಮತ್ತು ಸರ್ವೆ ಕಾರ್ಯಗಳಿಗೆ ಚಾಲನೆ ನೀಡಲಾಗುವುದು. ಇದಕ್ಕೆ ತಾಲೂಕಿನ ವಿವಿಧ ಸಮಾಜದ ಮುಖಂಡರು ಕೈ ಜೋಡಿಸಬೇಕು ಎಂದು ತಿಳಿಸಿದರು.
ಇದೆ, ಖಾಸಗಿ ಅಲ್ಲ. ಇಲ್ಲೇ ಬಳ್ಳಾರಿ ಸಹಾಯಕ ಆಯುಕ್ತರು ಮತ್ತು ಸರ್ವೆ ಸೆಟಲ್ಮೆಂಟ್ ಅಧಿಕಾರಿ ಕಾರ್ಯಾಲಯದಿಂದ ಆಗಸ್ಟ್ 2027ರಲ್ಲಿ ಇದು ಆರ್ಡರ್ ಹೊರಡಿಸಿದ್ದಾರೆ ಕಾರ್ತಿಕ್ ಸ್ವಾಮಿ ಇನಾಮ್ ಲ್ಯಾಂಡ್ ಬಗ್ಗೆ. ಅದರಾಗ 500 ಏಕರ್ ದೇವಸ್ಥಾನ.
ಅದು ಎಲ್ಲಿದೆ?
ಸರ್ವೆ ಸೆಟಲ್ಮೆಂಟ್ ಅಂತ ಕೊಟ್ಟಿದ ಮೇಲೆ ಸರ್ವೆ ಆಗಿ ನಿಜವಾದ ಬೌಂಡ್ರಿ ಫಿಕ್ಸ್ ಮಾಡಿ ಅಧಿಕೃತವಾಗಿ ಟ್ರಸ್ಟಿಗೆ ಒಪ್ಪಿಸ್ಬೇಕು. ಈಗ 500 ಎಕರೆ ಎಲ್ಲಿಂದ ನಾವು ಹೋಗಿ ನಾಳೆ ಹೋದರೆ ಎಲ್ಲಿ ಅಂತ ನೋಡ್ತೀವಿ ನಾವು? ಅದಕ್ಕೆ ರೀಸರ್ವೆ, ಅದಕ್ಕೆ ಈ ಸೆಟಲ್ಮೆಂಟ್ ಅಂತ ಆರ್ಡರ್ ಇದೆಯಲ್ಲ, ಆ ಆರ್ಡರ್ ಮೇಲೆ ಸರ್ವೆ ಸೆಟಲ್ಮೆಂಟ್ ಆಗ್ಬೋದು.
ಹಾಂ ಸರ್. ತೋರಿಸಿ.
ಈಗ ಏನಾಗುತ್ತೆ, ಅವ್ರು ಮಾತಾಡೋರೆ ಏನು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಅದಕ್ಕೆ ನಾನೀಗ ಅಧಿಕೃತವಾಗಿ ಇದು ಮಾಡ್ರಿ ಅಂತ ನಾನು ಹೇಳ್ತಾ ಇದ್ದೀನಿ. ಆರು ಜನದ ಟ್ರಸ್ಟ್ ಪುನರ್ರಚನೆ ಆಗಬೇಕು, 500 ಎಕರೆ ಸರ್ವೆ ಆಗಬೇಕು ಅಷ್ಟೇ.
ಇದೆ. ಅಕ್ರಮ ಗಣಿಗಾರಿಕೆ ನಡೀತಲ್ಲ, DMS ಅದರದ್ದೆಲ್ಲ ಸ್ವಾಮಿಮಲೆ ಬ್ಲಾಕಲ್ಲಿ, ದೇವಗಿರಿ ರೇಂಜಲ್ಲಿ ಏನು ಅಕ್ರಮ ಗಣಿಗಾರಿಕೆ ನಡೀತಲ್ಲ, ಅದು CBI ಕೋರ್ಟ್ನಾಗಿದೆ. CBI ಕೋರ್ಟ್ನಾಗ ಒನ್ಸು ಇದು ಅದು ಕ್ಲಿಯರ್ ಆಗೋ ಮಟ್ಟ, ಆಮೇಲೆ ರೆವಿನ್ಯೂ ಅಂತ ಬರ್ತದೆ. ರೆವಿನ್ಯೂ ಯಾವುದು, ಫಾರೆಸ್ಟ್ ಯಾವುದು ಅಂತ ಬರ್ತದೆ. ರೆವಿನ್ಯೂನಾಗ ಇನಾಮ್ ಬರ್ತದೆ. ಅವಾಗ ಅದು ಬಂದಮೇಲೆ ಕುಂತ್ಕೊಂಡು ಒಂದು ಕ್ಲಾರಿಟಿ ಗೊತ್ತಾಗ್ತತೆ ಎಲ್ಲ ಕುಂತ್ಕೊಂಡು. ಈಗ ಏನು ಅದು ಟ್ರಸ್ಟಿಂದ ಏನಿದೆ ಅಲ್ಲಿ ಅಲಾಟ್ಮೆಂಟ್ ಮಾಡಿಟ್ಟಿದ್ದಾರೆ ಹಿಂದೆ ದೇವರಾಜ್ ಅರಸು ಸರ್ ಕೊಟ್ಟಿರ್ತಕ್ಕಂಥದ್ದು. ಅದು ಬಂದಮೇಲೆ ಕುಂತ್ಕೊಂಡು ಎಲ್ಲ ಇದು ಅಂದರೆ ಸೊಂಡೂರಿನ ಆಸ್ತಿ ಇದೆಲ್ಲ ಕುಂತ್ಕೊಂಡು, ಅಂದರೆ ಸೊಂಡೂರು ತಾಲೂಕಿಗೆ ಸಂಬಂಧಪಟ್ಟಂಗೆ. ಆಮೇಲೆ ಕುಂತ್ಕೊಂಡು ಹಿರಿಯರು ಎಲ್ಲರೂ ಕುಂತ್ಕೊಂಡು ಸೊಂಡೂರು ತಾಲೂಕಿನಾಗೆ ಅದನ್ನ ಎಲ್ಲರೂ ಅವರು ವೆಂಕಟರಾಮ ಮಹಾರಾಜರು ಅವರು ಎಲ್ಲರೂ ಕುಂತ್ಕೊಂಡು ಇದು ಆ್ಯಕ್ಚುಲಿ ವಿಷಯ ಸಂಬಂಧಪಟ್ಟಿರ್ತಕ್ಕಂಥದ್ದು ಇಡೀ ಸೊಂಡೂರು ತಾಲೂಕಿಗೆ ಕುಮಾರಸ್ವಾಮಿ ದೇವಸ್ಥಾನದ್ದು. ನಾನು ಪ್ರಥಮ ಪ್ರಜೆ ಇದು. ಸೊ ಮ್ಯಾಟ್ರಿಂದ ಕೋರ್ಟು, CBI ಇವೆಲ್ಲ ಇರೋದ್ರಿಂದ, ಸೊ ಹಿಂಗಾಗಿ ಈ ಹೊತ್ತಿನಲ್ಲಿ ನಾನು ರಿಪ್ಲೈ ಕೊಡ್ತಕ್ಕಂಥದ್ದು ಅಷ್ಟು ಇದಿಲ್ಲ. ಒನ್ಸ್ ಎಲ್ಲ ಕ್ಲಾರಿಟಿ ಆದಮೇಲೆ ಕುಂತ್ಕೊಂಡು ಅವಾಗ ತಾನೇ ಮಾಡಬೇಕಾಗಿರೋದು.
ಹಾಂ, ಅವಾಗ ಏನು ಸಂಡೂರು ಜನ, ತಾಲೂಕಿನ ಜನ ಏನು ನಿರ್ಧಾರ ಮಾಡ್ತಾರೆ ಅದಕ್ಕೆ.
ನಾನು ಉದಾಹರಣೆಗೆ ಹೇಳ್ತೀನಿ, ಮರಾಠ ಸಮಾಜ ಇದ್ದಾರೆ. ಈಗ ನೀನು ಯಾಕೆ ಬಂತಂದ್ರೆ ಮೊನ್ನೆ ಪ್ರೊಟೆಸ್ಟ್ ಮಾಡಿದ್ರಲ್ಲ, ಅವಾಗ ನನಗೆ ಬಂತು ಅಂಥದಕ್ಕೆ ನೀವು ಪ್ರೊಟೆಸ್ಟ್ ಮಾಡ್ತೀರಿ, ಈ ಕುಮಾರಸ್ವಾಮಿ ಇದಕ್ಕೆ ಯಾಕೆ ನೀವು ಮಾಡೋದಲ್ಲ?
ಯಾಕೆ ಮಾಡಲ್ಲ?
ಯಾಕೆ ಪ್ರಶ್ನಿಸ್ತಾ ಇಲ್ಲ ಅಥವಾ ಯಾಕೆ ಅದನ್ನ ನಮ್ಮ ಸಮಾಜದವರು ಮುಖಂಡರಿದಾರಲ್ಲ?
ಮಹಾರಾಜರ ಮುಂದೆ ನಿಂತ್ಕೊಂಡ್ರೆ ಮಹಾರಾಜರಿಗೆ ಹಿಂದೆ ನಾವು ಯಾವಾಗಲೂ ಇದ್ದೇ ಇರ್ತೀವಿ.